Hey, good morning everyone, good morning Mysuru. ಇವತ್ತು ಫುಲ್ ಲೇಟಾಗಿ ಎದ್ದಿದ್ದೀನಿ. ವೆದರ್ ಬೇರೆ ಸಖತ್ ಕೂಲಿದೆ. ಹೊರಗಡೆ ಅಂತೂ ಯಾರು ಕಾಣಿಸ್ತಾ ಇಲ್ಲ full. Okay, let's go, let's go. ಇವತ್ತು ನಮ್ಮನೆ ತಿಂಡಿ ಪೂರಿ, ಆಲೂಗೆಡ್ಡೆ ಪಲ್ಯ. ನಿಮ್ಮ ಮನೇಲೆಲ್ಲ ಏನು ಕಮೆಂಟ್ ಮಾಡಿ. ನೋಡಿ, ಸ್ಕೂಬಿ ಹಸು ಬಂತು ಅಂದ್ಬಿಟ್ಟು ಬೊಗಳಕ್ಕೆ ಶುರು ಮಾಡಿದ್ದು, ಇನ್ನೂ ನಿಲ್ಲಿಸಿಲ್ಲ ಪಾ. ಈಗ ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತಿದೆ. 7 ಗಂಟೆ ಬಿಸಿಲು ಬಂದಂಗೆ ಬಂದಿದೆ 9 ಗಂಟೆಗೆ. ತಿಂಡಿ ತಿನ್ನು ಅಂದರೆ ಅಲ್ಲಿ ಸ್ಕೂಬಿಗೆ ಹಾಕ್ತಾಳೆ. ಅಯ್ಯೋ ಕತೆ. ಏ ತಗೊಂಡೋಗಿ ಕೊಟ್ಬಿಡಮ್ಮ ಸ್ಕೂಬಿಗೆ, ಕೊಡಮ್ಮ. ಕೊಟ್ಟಮ್ಮ ಸ್ಕೂಬಿಗೆ. ಗುಡ್ ಗರ್ಲಮ್ಮ ನೀನು. Bagheera movie time. Winter evening ಹೇಗಿದೆ ನೋಡಿ, ಸಖತ್ತಾಗಿದೆ ವೆದರ್. ಒಂಥರ ಚಳಿನೂ ಇದೆ, ಒಂಥರ ಬೆಚ್ಚಗೂ ಇದೆ, ಒಂಥರ ಕ್ಲೌಡಿ. ಇಲ್ಲೆಲ್ಲ ಅಂತೂ ಫುಲ್ ಕ್ಲೌಡಿ. ಅಲ್ಲೆಲ್ಲೋ ಒಂದು ಕಡೆ ಸನ್ರೈಸ್ ಬೀಳ್ತಾ ಇರೋದು ಮಾತ್ರ. ಒಂಥರ ಕ್ಲೌಡಿ, ಚೆನ್ನಾಗಿದೆ ಮಾತ್ರ. ಹೆಂಗಂತಮ್ಮ, ಹೆಂಗಂತಮ್ಮ, ಹೆಂಗಂತಮ್ಮ ಸ್ಕೂಬಿ? ಈಗ ಸ್ಕೂಬಿ ಹೆಂಗಂತಮ್ಮ ಸ್ಕೂಬಿ? ಬೋ ಅಂತ.
ಹೆಂಗಂತಮ್ಮ ಸ್ಕೂಬಿ? ಬೋಬೋ ಅಂತಮ್ಮ. ಮಾರ್ ಮಾರ್. ಜೈ. ಹೇ, ಅಲ್ಲ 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 ಆನಲ್ಲ. ನೋಡಿ, ಚುರ್ಮುರಿ. ಚುರ್ಮುರಿ ಬೇಕಾ? ಚುರ್ಮುರಿ, ಚುರ್ಮುರಿ ಬೇಕಮ್ಮ? ತಿಂತೀಯಮ್ಮ ಚುರ್ಮುರಿ? ಮಮ್ಮ ಯಾವಾಗ ತಿಂತೀಯಮ್ಮ? ಗೋಬಿ ಮಂಚೂರಿ ಬೇರೆ ತಿನ್ಕೊಂಬಂದಿದ್ಯಾ? ಹಾಂ, ಓನಮ್ಮ, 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 ಓನಮ್ಮ. ಇಲ್ಲಿ ನೋಡಲ್ಲ, ಅಲ್ಲಿ ನೋಡಲ್ಲ, ಪಪ್ಪ ಪಪ್ಪ ಬರ್ತಾನೆ ನಿನಗೆ. ನೀ ಮಾಡು. ಒಂದು ಸ್ಕೂಬಿಗೆ ನೈರಂಗ್ ಹೊಡಿತೀನಿ ಅಂದರೆ ಸಾಕು, ಎಷ್ಟು ಕೋಪ ಬರುತ್ತೆ ನೋಡಿ ಈಗ. ನೋಡಿ ಈಗ ನೈರ ಹೊಡಿ. ಹ, ಮಾ. ಹೊತ್ತ ಹತ್ತ ಹತ್ ಹತ್ತ. ಎಲ್ಲಿಗೆ? ಹೈ, ಎಲ್ಲಿಗೆ ನೈರ? ಎಲ್ಲಿಗೆ? ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಸಿಗೋಣ ನಾಳೆ ವ್ಲಾಗಲ್ಲಿ. ಇವತ್ತು Bagheera movie ನೋಡಿದ್ವಿ, ಸೂಪರ್ವಾಗಿತ್ತು ಎಲ್ಲ. ನೀವು ಎಲ್ಲ ಥಿಯೇಟ್ರಲ್ಲಿ ಸಿಕ್ಕಿದ್ರೆ ಥಿಯೇಟ್ರಲ್ಲಿ ನೋಡಿ. ನೆಟ್ಫ್ಲಿಕ್ಸಲ್ಲಂತೂ ಡೌನ್ಲೋಡ್ ಆಗಿ ನೆಟ್ಫ್ಲಿಕ್ಸಲ್ಲಂತೂ ಬರ್ತಾ ಇದೆ. ನೆಟ್ಫ್ಲಿಕ್ಸಲ್ಲಿ ನಾನು ನೋಡ್ತಾ ಇದ್ದೀನಿ. ನೀವು ವಾಚ್ ಮಾಡಿ, ಸೂಪರ್ವಾಗಿದೆ ಮೂವಿ ಮಾತ್ರ. Okay, good night, take care, bye bye. Please share, comment and subscribe my YouTube channel Mom with Bebo. Bye.